ಸರ್ ನಮಸ್ಕಾರ, ನೀವು ಹಸು ಸಾಕಾಣಿಕೆ ಮಾಡ್ತೀರಾ?
ಹಾಂ ಸರ್.
ಸರ್, ಅದು ಹಸು ಸಾಕಾಣೆ ವೀಡಿಯೋ ಎಲ್ಲ ಕಳಿಸಿದ್ರಲ್ಲ, ಏನು ವಿಷಯ ನಮಗೆ?
ನಮ್ಗೊಂದು ಫ್ಯಾಮಿಲಿ ಕೆ ಬೇಕಾಗಿತ್ತು ಕೆಲಸಕ್ಕೆ.
ಸರ್, ಫ್ಯಾಮಿಲಿ ಅಷ್ಟು ಆಗ್ಬೇಕಾ ಮತ್ತು ಬ್ಯಾಚುಲರ್ಸ್ ಬಂದರೆ ನಡೀತಾ?
ಫ್ಯಾಮಿಲಿ ಬ್ಯಾಚುಲರ್ ಆದರೂ ಪರವಾಗಿಲ್ಲ ಸರ್.
ಬ್ಯಾಚುಲರ್ ಬಂದರೆ ನಡೀತಾ, ಫ್ಯಾಮಿಲಿ ಬಂದರೆ ನಡೀತಾ?
ಇಬ್ಬರು ಯಾರು ಬಂದರೂ ನಡೀತೆ ಸರ್.
ಸರ್, ಫ್ಯಾಮಿಲಿಗಾದ್ರೆ ಎಷ್ಟು ಕೊಡ್ತೀರಾ ತಿಂಗಳಿಗೆ ಅಮೌಂಟು?
ಫ್ಯಾಮಿಲಿ ಆದರೆ ತಿಂಗ್ಳಿಗೆ ಇಪ್ಪತ್ತು ಸಾವಿರ ಕೊಡ್ತೀವಿ, ರೇ ರೂಮು ರೂಮ್ ಕೊಡ್ತೀವಿ, ರೇಷನ್ ತಗೊಡ್ತೀವಿ ಸರ್.
ರೇಷನ್ ಎಷ್ಟು ಕೊಡ್ತೀರಾ?
ರೇಷನ್ ಅವ್ರದ್ದು ಏನಿದೆಯೋ ಮಂತ್ಲಿ ರೇಷನ್ ಖರ್ಚು ಏನಿದೆಯೋ ರೇಷನ್ ತಗೊಡ್ತೀವಿ.
ಹೌದಾ? ಬ್ಯಾಚುಲರ್ಸಿಗೆ ಆದರೆ ಸರ್?
ಬ್ಯಾಚುಲರ್ಸ್ ಆದರೆ ರೇಷನ್ ಏನು ತಗೊಳಲ್ಲ, ಮಂತ್ಲಿ ಮೂವತ್ತು ಸಾವಿರ ಕೊಡ್ತೀವಿ.
ಒಬ್ರಿಗೆ ಹದಿನೈದು ಸಾವಿರ ಕೊಡ್ತೀರಾ?
ಹಾಂ, ಒಬ್ರಿಗೆ ಹದಿನೈದು ಸಾವಿರ ಕೊಡ್ತೀವಿ.
ಸರ್ ಸರ್ ಡೈಲಿ ಕೆಲಸ ಏನಿರುತ್ತೆ ಅವ್ರದ್ದು?
ಡೈಲಿ ಕೆಲಸ ಏನು ಎರಡು ಅವರ್ ಮೂರು ಅವರ್ ಹಸು ಆಚೆ ಕಡೆ ಕರ್ಕೊಂಡು ಹೋಗಬೇಕು.
ಓಕೆ.
ಕರ್ಕೊಂಡು ಹೋದಾದ್ಮೇಲೆ ಬೆಳಗ್ಗೆ ಒಂದು ಹದಿನೈದು ಲೀಟ್ರ್ ಹಾಲು, ಸಂಜೆ ಒಂದು ಹದಿನೈದು ಲೀಟ್ರ್ ಹಾಲು ಕರಿಬೇಕು. ಇನ್ನು ಹಸು ಕೆಲಸ ಮಾಮೂಲಿ ಕ್ಲೀನಿಂಗು, ಸಗಣಿ ಕಸ ಗುಡಿಸೋದು, ಮೇವು ಮೇವು ಕೊಯ್ಯೋದು ಅಷ್ಟೇ ಕೆಲಸ ಸರ್.
ಸರ್, ಹಸು ಕೆಲಸ ಬಿಟ್ಟು ಬೇರೆ ಏನು ಕೆಲಸ ಅವ್ರಿಗೆ ಹೇಳಲ್ಲ ನೀವು?
ಆ ಹಸು ಕೆಲಸ ಬಿಟ್ಟು ಬೇರೆ ಏನು ಕೆಲಸನೂ ಇಲ್ಲ, ಹಸು ಕೆಲಸ ಮಾತ್ರ.
ಮತ್ತು ಸರ್, ಟೈಮಿಂಗ್ಸ್ ಏನಾರು ಅವಾಗ ಮಾಡಿ ಇವಾಗ ಮಾಡಿ ಅಂತ ಏನೋ ಅಬ್ಜೆಕ್ಷನ್ ಆಯಿತಾ?
ಅಬ್ಜೆಕ್ಷನ್ ಅಂದರೆ ಮಾಮೂಲಿ ಕೆಲಸ, ಅಲ್ಲೇ ಪಕ್ಕದಲ್ಲೇ ರೂಮು, ಹಸು ಶೆಡ್ಡು, ಟೈಮಿಂಗ್ಸ್ ಇದೆ. ಐದು ಗಂಟೆ ಬೆಳಗ್ಗೆ ನಾಲ್ಕು ಗಂಟೆಗೆ ಹಾಲು ಹಾಲು ಕರಿಬೇಕು, ಸಂಜೆ ಐದು ಗಂಟೆಗೆ ಹಾಲು ಕರಿಬೇಕು ಅಷ್ಟೇ.
ಓಕೆ.
ಅದೊಂದು ಮಾತ್ರ ಪ್ರಾಪರು. ಇನ್ನೆಲ್ಲ ಯಾವ ಅವ್ರು ಯಾವ ಥರ ಅನುಕೂಲ ಇದೆಯೋ ಆ ಥರ ಮಾಡ್ಕೋಬೋದು.
ಹೌದಾ ಸರ್?
ಹಾಂ,
ಎಲ್ಲಿ ಎಕ್ಸಾಕ್ಟ್ Location ನಿಮ್ಮ ಫಾರ್ಮ್ ಇರೋದು?
ಎಕ್ಸಾಕ್ಟ್ Location ಬಂದು ನಮ್ದು ಆನೇಕಲ್ ತಾಲೂಕು, ಸರ್ಜಾಪುರ ಹೋಬಳಿ, ಚಿಕ್ಕುರ್ತಿ ರೋಡಲ್ಲಿ, ರೋಡಿಂದ ಒಂದು ಎರಡು ಕಿಲೋಮೀಟ್ರ್ ಆಗುತ್ತೆ ಸರ್.
ಹ್ಞೂ. ಬೆಂಗಳೂರಾ?
ಹಾಂ, ಬೆಂಗಳೂರು.
ಸರ್, ನಿಮ್ಗೆ ಅದೇ ಬೆಂಗಳೂರು ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಲ್ಲಿ ಇಡೀ ಅಲ್ಲಿ ಇಲ್ಲಿ ಕರ್ನಾಟಕ ಬಂದ್ರೆ ನಡೆಯುತ್ತಾ?
ಇಡೀ ಕರ್ನಾಟಕ ಯಾರಾದರೂ ಪರವಾಗಿಲ್ಲ.
ಎಲ್ಲಿಂದ ಬಂದ್ರೆ ನಡೆಯುತ್ತಾ?
ಹಾಂ, ಎಲ್ಲಿಂದ ಬೇಕಾದರೂ ಪರವಾಗಿಲ್ಲ.
ಸರ್, ಅವ್ರಿಗೆ ಬಂದವರಿಗೆ ಹಸು ಸಾಕಾಣಿಕೆ ಕೆಲಸ ಮಾತ್ರ ಹೇಳ್ತಾರೆ, ಬೇರೆ ಯಾವುದೂ ಹೇಳಲ್ಲ?
ಹಾಂ, ಬೇರೆ ಕೆಲಸ ಏನೂ ಹೇಳಲ್ಲ, ಮೇಯ್ನ್ ಹಾಲು ಕರಿಯಕ್ಕೆ ಬರಬೇಕು.
ಸರ್, ಉಳ್ಕೊಳ್ಳೋ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಅವರಿಗೆ ಬಂದವರಿಗೆ?
ಹಾಂ, ಉಳ್ಕೊಳ್ಳೋದು ರೂಮು ಬಾತ್ರೂಮು ಎಲ್ಲ ಇದೆ. ಫ್ಯಾಮಿಲಿ ಇರೋಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ.
ಹ್ಞೂ, ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ N B N Kannada YouTube channel ನೋಡಿ ಬಂದು ಯಾರನ್ನ ಕೆಲಸಕ್ಕೆ ಸೇರ್ಕೊಂಡ್ರೆ ಬಂದವ್ರನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರೆ, ಓಕೆನಾ?
ಹಾಂ, ಸರಿ sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.